ನಮಸ್ಕಾರ, P V news People's Voice ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದಲ್ಲಿ ಜಿಲ್ಲಾ ಪ್ರಧಾನ ಕಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ಇ ಕೋರ್ಟ್ಸ್ ಯೋಜನೆಯ ಮೂರನೇ ಹಂತದಲ್ಲಿ ಪರಿಚಯಿಸಲಾದ ಪ್ರಗತಿಯನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ಅಗತ್ಯವಾದ ಡಿಜಿಟಲ್ ಕೌಶಲ್ಯ ಮತ್ತು ಜ್ಞಾನದೊಂದಿಗೆ ಈ ಘಟಕದ ವಕೀಲರಿಗೆ ತರಬೇತಿ ಸಜ್ಜುಗೊಳಿಸಲು ಈ ಘಟಕದ ಸಾಫ್ಟ್ವೇರ್ ತಂತ್ರಜ್ಞರಿಗೆ ಪ್ರತ್ಯೇಕವಾಗಿ ತರಬೇತಿ ಕಾರ್ಯಾಗಾರವನ್ನು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಕೆವಿ ಅಭಿಲಾಷ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ನೇರಳೆ ವೀರಭದ್ರ ಭವಾನಿ, ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ಭಾರತಿ ಹಾಗೂ ಸಾಫ್ಟ್ವೇರ್ ಟೆಕ್ನಿಷಿಯನ್ ರೆಹಮತುಲ್ಲಾ ಖಾನ್, ಹಿರಿಯ ಮತ್ತು ಕಿರಿಯ ವಕೀಲರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಗಜೇಂದ್ರ ಎಂಎಲ್.
ಈ ಕಾರ್ಯಕ್ರಮದ ಉದ್ದೇಶಿಸಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರಾಗಿ
I L R ಮೂಲಕನೂ ನಿಮಗೆ ಅವೈಲಬಿಲಿಟಿ ಇರುತ್ತೆ ಆನ್ಲೈನ್. ಸೊ ನಿಮಗೆ ಯಾರಾದರೂ ಜಡ್ಜ್ಮೆಂಟ್ಸ್ನ ಏನಾದ್ರು ನೋಡಬೇಕು, or maybe even word search ಇದೆಯಾ? ವರ್ಡ್ ಸರ್ಚ್ ಇದ್ರೆ ವರ್ಡ್ ಸರ್ಚ್ ಮೂಲಕನೂ ಕೂಡ ನೀವು ಮಾಡ್ಬೋದು. ಇವನ್ ಪರ್ಟಿಕ್ಯುಲರ್ ಕೇಸ್ ಹೆಸರು ಗೊತ್ತಿದ್ರೆ, ಇವನ್ ಪಾರ್ಟಿ ಹೆಸರು ಗೊತ್ತಿದ್ರೆ ಅದನ್ನು ಕೂಡ ಸರ್ಚ್ ಮಾಡ್ಬೋದು. ಇವನ್ ಅಡ್ವೊಕೇಟ್ ಹೆಸರು ಮೂಲಕನೂ ಕೂಡ ಸರ್ಚ್ ಮಾಡ್ಬೋದು. ಯಾಕಂದ್ರೆ ಎಲ್ಲ ಕೇಸಸ್ಸಲ್ಲೂ ನೋಡಿ, we always refer to the ಆ ಪರ್ಟಿಕ್ಯುಲರ್ ಯಾರು ಕೇಸ್ನ ನಡೆಸಿರ್ತಾರೋ ಅವ್ರ ಅಡ್ವೊಕೇಟ್ ಹೆಸರು ರೆಫರ್ ಮಾಡೇ ಮಾಡಿರ್ತೀವಿ. ಸೊ ನೀವು ಅಡ್ವೊಕೇಟ್ ಮೂಲಕನೂ ಕೂಡ ಕೇಸ್ ರೆಫರ್ ಮಾಡ್ಬೋದು. ಆಮೇಲೆ ನಮ್ಮ ಡಿಸ್ಟಿಕ್ ಲೀಗಲ್ ಸರ್ವಿಸ್ ನೋಡಿದ್ರು ಕೂಡ ನಮ್ಮ ಡಿಸ್ಟಿಕ್ ಸಂಬಂಧಪಟ್ಟಂಗೆ ನಮ್ಮ ಡಿ ಎಲ್ ನಮ್ಮ ವೆಬ್ಸೈಟಲ್ಲೂ ಇದೆ, district all the cases will get upload, ಅದನ್ನು ಕೂಡ ನೀವು ನೋಡ್ಬೋದು. ಸೊ ಅದಕ್ಕೆ ನೀವು ಎಷ್ಟು ಆಗುತ್ತೆ ತಿಳ್ಕೊಳಕ್ ಟ್ರೈ ಮಾಡಿ. ಗೊತ್ತಿಲ್ಲ ಅಂದ್ರೂ ಕೂಡ ನಾವು will have another class. ಯಾರಾದ್ರೂ ಡೌಟ್ ಇದ್ರೆ we can review R, ಯಾಕಂದ್ರೆ ಒಂದೇ ಸಲ ಎಲ್ಲರಿಗೂ ಗೊತ್ತಿ ಎಲ್ಲಾನು ಗೊತ್ತಾಗಕ್ಕಾಗಲ್ಲ. So we can have a review. ಸ್ವಲ್ಪ ನೋಡಿ ನಿಮ್ಮ ನಿಮ್ಮ ಅನಿಸಿಕೆ.